ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಇವತ್ತು ನಾಲ್ಕು ಸಾವಿರ ಯಾರ್ಯಾರಿಗೆ ಜಮಾ ಆಗಿದೆ, ಯಾರ್ಯಾರಿಗೆ ಜಮಾ ಆಗಿಲ್ಲ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸಾಕಷ್ಟು ಜನ ಕೇಳ್ತಿರ್ತಾರೆ, ಯಾವ ಜಿಲ್ಲೆಯವರಿಗೆ ಜಮಾ ಆಗಿದೆ, ಯಾರಿಗೆ ಹಣ ಬಂದಿದೆ, ಯಾರಿಗೆ ಹಣ ಬಂದಿಲ್ಲ ಅನ್ನುವಂಥದ್ದೆಲ್ಲ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೀವೇ ಮಾಡಿರುವಂತಹ ಕಾಮೆಂಟ್ಸ್ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕೆ ಮುಂಚೆ ಯಾರ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಚಾನಲ್ಗೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿ ವಿಡಿಯೋ ನೋಡ್ತಿದ್ದೀರೋ ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ನಾನೀಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬರ್ತೀನಿ. ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಕೆಲವರು ಬರ್ತಿದೆ ಅಂತ ಹೇಳ್ತಿದ್ದಾರೆ, ಇನ್ನು ಕೆಲವರು ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಇದರಲ್ಲಿ ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಿಲ್ಲ ಅಂತಾನೆ ಹೇಳ್ತಿರುವಂತದ್ದು. ಕೆಲವರು ಹಣ ಬರ್ತಿದೆ ಅಂತ ವಿಡಿಯೋಸ್ ಕೆಳಗಡೆ ಕಾಮೆಂಟ್ ಮಾಡ್ತಿರ್ತಾರೆ. ನೀವು ಆಲ್ರೆಡಿ ಕಾಮೆಂಟ್ಸ್ ನೋಡಿರ್ತೀರಾ, ಅವರ ಒಂದು ಕಾಮೆಂಟ್ಸ್ಗೆ ನೀವು ಕ್ವಶನ್ ಕೂಡ ಮಾಡಿರ್ತೀರಾ, ನಿಮ್ದು ಯಾವ ಡಿಸ್ಟಿಕ್ ಯಾವ ಡಿಸ್ಟಿಕ್ ಅಂತ ನೀವು ಎಲ್ಲರೂ ಕಾಮೆಂಟ್ ಮಾಡಿ ಕೂಡ ಕೇಳ್ತಿರ್ತೀರಾ ಅವರನ್ನ. ಆದ್ರೆ ಅವ್ರ ಕಡೆಯಿಂದ ಎಲ್ಲ ರೆಸ್ಪಾನ್ಸ್ ಕೂಡ ಇರಲ್ಲ. ನೋಡಿ ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿರುವಂತದ್ದು ನಿಜ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಜಮಾ ಆಗ್ತಿಲ್ಲ ಫಲಾನುಭವಿಗಳಿಗೆ ಅಂತ ಫಲಾನುಭವಿಗಳು ಹೇಳ್ತಿದ್ರು. ಸ್ನೇಹಿತರ, ಪ್ರೋಸೆಸ್ ಆದ್ರೆ ಸ್ಟಾರ್ಟ್ ಆಗಿದೆ. ನಿಮ್ಗೆ ಸ್ವಲ್ಪ ಲೇಟ್ ಆಗಿ ಜಮಾ ಆಗ್ಬೋದು, ಕೆಲವರಿಗೆ ಸ್ವಲ್ಪ ಬೇಗ ಬರ್ಬೋದು, ಇನ್ನು ಕೆಲವರಿಗೆ ಸ್ವಲ್ಪ ಲೇಟ್ ಆಗಾದ್ರೆ ಹಣ ಜಮಾ ಆಗ್ಬೋದು. ನೋಡಿ, ಈಗ ಕಾಮೆಂಟ್ಸ್ ಅನ್ನ ನೋಡ್ತಾ ಹೋಗೋಣ. ನೀವೇ ಮಾಡಿರುವಂತಹ ಕಾಮೆಂಟ್ಸ್ ಅನ್ನ ನೋಡ್ತಾ ಹೋಗೋಣ. ಮಾರ್ನಿಂಗ್ ಒಂದು ವಿಡಿಯೋ ಮಾಡಿದೆ, ಆ ವಿಡಿಯೋ ಕೆಳಗಡೆನೆ ಮಾಡಿರುವಂತಹ ಕಾಮೆಂಟ್ಸ್ ನೋಡ್ತಾ ಹೋಗೋಣ. ಹಣ ಬಂದಿದೆ ಅಂತಾನು ಕಾಮೆಂಟ್ ಮಾಡಿದ್ದಾರೆ, ಹಣ ಬಂದಿಲ್ಲ ಅಂತಾನು ಕಾಮೆಂಟ್ ಮಾಡಿದ್ದಾರೆ. ಎರಡು ಕಾಮೆಂಟ್ಸ್ ಅನ್ನ ನೋಡೋಣ. ಎಲ್ಲಾ ಕಾಮೆಂಟ್ಸ್ ತೋರ್ಸಲ್ಲ ನಾನು, ಸ್ವಲ್ಪ ಕಾಮೆಂಟ್ಸ್ ಆದ್ರೆ ತೋರಿಸ್ತೀನಿ. ಯಾಕಂದ್ರೆ ಎಲ್ಲಾ ಕಾಮೆಂಟ್ಸ್ ತೋರಿಸ್ತಾ ಹೋದ್ರೆ ಈ ದಿನ ಪೂರ್ತಿ ಸಾಕಾಗಲ್ಲ, ಅಷ್ಟು ಕಾಮೆಂಟ್ಸ್ ಆದ್ರೆ ಬಂದಿದಾವೆ. ನೋಡಿ, ಇಲ್ಲಿ ಇಲ್ಲೂ ಒಂದು ಕಾಮೆಂಟ್ ಆದ್ರೆ ಬಂದಿದೆ. ಇಲ್ಲಿ ಅರುಣ್ ಗೌಡ ಅವ್ರ ಕಡೆಯಿಂದ ಇಂದು ಬೆಳಗ್ಗೆ ಹತ್ತು ಐವತ್ತೆಂಟು ಗಂಟೆಗೆ ನಾಲ್ಕು ಸಾವಿರ ಹಣ ಜಮಾ ಆಗಿದೆ ಸರ್ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಅವರು ಅರುಣ್ ಗೌಡ ಅನ್ನುವಂತವರು ಹತ್ತು ಐವತ್ತೆಂಟಿಗೆ ಅವ್ರಿಗೆ ಇವತ್ತು ನಾಲ್ಕು ಸಾವಿರ ಹಣ ಬಂದಿದೆ ಅಂತ ಅವ್ರು ಹೇಳ್ತಿದ್ದಾರೆ ಸ್ನೇಹಿತರ. ಸ್ನೇಹಿತರೆ, ಮತ್ತಿಲ್ಲಿ ಇನ್ನೊಂದು ಕಾಮೆಂಟ್ ನೋಡ್ತಾ ಹೋಗೋದಾದ್ರೆ ಕುಮಾರ್ ಅಂತ ಯಾರೋ ಕಾಮೆಂಟ್ ಮಾಡಿದ್ದಾರೆ. ಇಲ್ಲಿ ಇವತ್ತು ಬಂತು ನಾಲ್ಕು ಸಾವಿರ ಅಂತ ಆದ್ರೆ ಕಾಮೆಂಟ್ ಮಾಡಿದ್ದಾರೆ ಸ್ನೇಹಿತರೆ. ಮತ್ತೆ ಇಲ್ಲಿ ನೋಡ್ತಾ ಹೋಗೋದಾದ್ರೆ ಇನ್ನೊಬ್ರು ಯಾರೋ ನಾಲ್ಕು ಸಾವಿರ ಅಮೌಂಟ್ ಈಗ ಬಂತು ಅಂತ ಇದೆ. ನೋಡಿ, ಇಲ್ಲಿ ನಾಲ್ಕು ಸಾವಿರ ಅಮೌಂಟ್ ಬಂದಿದೆ ಅಂತಾನು ಕಾಮೆಂಟ್ ಮಾಡಿದ್ದಾರೆ. ಇವೆಲ್ಲ ಬೆಳಗ್ಗೆ ಕಾಮೆಂಟ್ ಮಾಡಿರುವಂತದ್ದು, ಬೆಳಗ್ಗೆ ಇರುವಂತಹ ವಿಡಿಯೋಸ್ ಕೆಳಗಡೆ ಕಾಮೆಂಟ್ ಮಾಡಿರುವಂತದ್ದು. ನೋಡಿ, ನೀವು ಕೇಳ್ಬೋದು, ಈಗ ಹಣ ಬಂದಿದೆ ಅಂತ ಕಾಮೆಂಟ್ ಮಾಡಿರುವಂತದ್ದು ನೀವು ಹೇಳ್ತಿದ್ದೀರಾ, ಹಣ ಬಂದಿಲ್ಲ ಅಂತ ನಾವು ಕಾಮೆಂಟ್ ಮಾಡಿದೀವಿ, ನಮ್ ಬಗ್ಗೆನೂ ಹೇಳಿ ಅಂತ ಸಾಕಷ್ಟು ಜನ ಕೇಳ್ತಿರ್ತಾರೆ. ನೋಡಿ ಸ್ನೇಹಿತರೆ, ಸಾಕಷ್ಟು ಜನ ಹಣ ಬಂದಿಲ್ಲ ಅಂತ ಕೂಡ ಕಾಮೆಂಟ್ ಮಾಡಿದ್ದಾರೆ. ನೋಡಿ, ಬಂದಿಲ್ಲ ಬಿಡಿ ಅಂತ ಕಾಮೆಂಟ್ ಮಾಡಿದ್ದಾರೆ. ನೋ ಎಷ್ಟೇ ಅಂತ ಹಾಕಿದ್ದಾರೆ. ಗೃಹಲಕ್ಷ್ಮಿ ಹನ್ನೊಂದು ಹನ್ನೆರಡಕ್ಕಂತ ಬಂದಿಲ್ಲ ನಮ್ಗೆ ಬಾಗಲಕೋಟೆ ಅಂತ ಹೇಳ್ತಿದ್ದಾರೆ. ನಮಗೂ ಬಂದಿಲ್ಲ ಸರ್, ನಮ್ದು ಬ್ಯಾಂಗ್ಳೂರ್ ಅಂತ ಹೇಳ್ತಿದ್ದಾರೆ. ರೈಸ್ ಅಮೌಂಟ್ ಬಂದಿದೆ ಟುಡೇ ಅಂತ ಹೇಳ್ತಿದ್ದಾರೆ ಸ್ನೇಹಿತರ. ಇಲ್ಲೇ ನೋಡಿ, ಮತ್ತೆ ಇಲ್ಲಿ ನೋಡೋದಾದ್ರೆ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ದಕ್ಷಿಣ ಕನ್ನಡ ನೋ ಅಂತ ಹೇಳ್ತಿದ್ದಾರೆ. ಹನ್ನೊಂದು ಹನ್ನೆರಡು ನೋ ನೀವು ಅಂತ ಹಾಕಿದ್ದಾರೆ. ಇಲ್ಲಿ ಜಮೆ ಆಗಿಲ್ಲ ಕೊಡಗು ಅಂತ ಹೇಳ್ತಿದ್ದಾರೆ. ನೋಡಿ, ಇಲ್ಲಿ ಹನ್ನೊಂದು ಹನ್ನೆರಡು ಬಂದಿಲ್ಲ ಬ್ಯಾಂಗ್ಳೂರು, ಬಂದಿಲ್ಲ ಬ್ಯಾಂಗ್ಳೂರು, ಹನ್ನ ಹನ್ನೊಂದು ಹನ್ನೆರಡನೇ ಕಂತು ಬಂದಿಲ್ಲ Haveri, Hubli district not come, not coming to amount in Hubli. ನೋಡಿ, ನಿಮ್ಗೆ ಇನ್ನೊಂದು ಕ್ಲಾರಿಫಿಕೇಶನ್ ಕೊಡಬೇಕು. ಏನಂದ್ರೆ ನೀವು ಅಲ್ಲೋಗಿ ಯಾವ ಡಿಸ್ಟಿಕ್ ಅಂತ ಕೇಳ್ತಿದ್ದೀರಲ್ಲ. ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾ ಜ್ಯೋತಿಷ್ಯರು ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆ ಸಮಸ್ಯೆ, ಗಂಡ ಹೆಂಡತಿ ಕಿರಿಕಿರಿ, ಅತ್ತೆ ಸೊಸೆ ಜಗಳ, ಶತ್ರುಗಳ ನಾಶ, ಮಹಿಳೆಯರ ಗುಪ್ತ ಸಮಸ್ಯೆಗೆ ವಿಶೇಷ ಪರಿಹಾರ ಆದ್ರೆ ಮಾಡ್ಕೊಡ್ತಾರೆ. ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂತಹ ನಂಬರ್ಗಾದ್ರೆ ಕರೆ ಮಾಡಿ. ಯಾರ್ಗ್ ಹಣ ಬಂದಿದೆಯೋ ಅವ್ರಿಗೆ ಯಾವ ಡಿಸ್ಟಿಕ್ ಅಂತ ಹೋಗಿ ಕೇಳ್ತಿದ್ರ? ಯಾಕಂದ್ರೆ ನೀವು ಆ ರೀತಿಯಾಗಿ ಏನ್ ಕೇಳುವ ಅವಶ್ಯಕತೆ ಇಲ್ಲ. ಹಣ ಬಂದ್ಬಿಟ್ಟು ಎಲ್ಲಾ ಜಿಲ್ಲೆಗಳಿಗೂ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೂ ಹಣ ಆದ್ರೆ ಬಿಡುಗಡೆ ಮಾಡ್ತಾರೆ. ಈ ಜಿಲ್ಲೆಗೆ ಮೊದಲು, ಆ ಜಿಲ್ಲೆಗೆ ಮೊದಲು, ಆ ರೀತಿಯಾಗಿ ಏನ್ ಬಿಡುಗಡೆ ಮಾಡಲ್ಲ. ಅನ್ನಭಾಗ್ಯ ಯೋಜನೆಯಲ್ಲಾದ್ರೆ ಆ ರೀತಿ ಮಾಡ್ತಿದ್ರು ಮೊದಲು. ಮೊದ್ಲು ಈಗ ಕೋಲಾರ ಜಿಲ್ಲೆಯಲ್ಲಿ ಕೊಡ್ತಿದ್ರು, ಆ ರೀತಿಯಾಗೆಲ್ಲ ಮಾಡ್ತಿದ್ರು. ಈಗ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೂವತ್ತೊಂದು ಜಿಲ್ಲೆಗಳಿಗೂ ಒಂದೇ ಸರಿನೇ ಹಣ ಜಮಾ ಮಾಡ್ತಾರೆ. ಈ ಜಿಲ್ಲೆಗೆ ಮೊದಲು, ಆ ಜಿಲ್ಲೆಗೆ ಲಾಸ್ಟ್, ಈ ರೀತಿಯಾಗೆಲ್ಲ ಏನಿಲ್ಲ. ಈ ಆದ್ರೆ ಯಾವ ರೀತಿ ಆಗಿರುತ್ತಂದ್ರೆ, ಈಗ ಎಲ್ಲ ಜಿಲ್ಲೆಗಳಲ್ಲಿ ಏನಾಗಿರುತ್ತೆ ಅಂದ್ರೆ ಎಲ್ಲ ಮಹಿಳೆಯರಿಗೂ ಹಣ ಜಮಾ ಆಗಿರಲ್ಲ. ಕೆಲವ್ರಿಗೆ ಹಣ ಜಮಾ ಆಗಿರುತ್ತೆ, ಕೆಲವ್ರಿಗೆ ಹಣ ಜಮಾ ಆಗಿರಲ್ಲ. ಆ ರೀತಿಯಾಗಿ ಯಾವ್ದೋ ಒಬ್ರು ಮಹಿಳೆಯರಿಗಾದ್ರೆ ಆ ರೀತಿಯಾಗಿ ಹಣ ಜಮಾ ಮಾಡ್ತಿರ್ತಾರೆ ಎಲ್ಲ ಜಿಲ್ಲೆಯಲ್ಲೂ. ಕೆಲವ್ರಿಗೆ ಮಹಿಳೆಯರಿಗೆ ಮಾತ್ರ ಒಂದು ಎರಡ್ ಮೂರು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಆದ್ರೆ ಹಣ ಜಮಾ ಆಗ್ತಿರುತ್ತೆ ಸ್ನೇಹಿತರೆ. ಈಗ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಫಲಾನುಭವಿಗಳಲ್ಲಿ ಹಣ ಆದ್ರೆ ಮ್ಯಾಕ್ಸಿಮಮ್ ಫಲಾನುಭವಿಗಳು ಬಂದಿಲ್ಲ ಅಂತ ಬಂದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಮ್ಯಾಕ್ಸಿಮಮ್ ಫಲಾನುಭವಿಗಳು ಹಣ ಬಂದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ನೋಡಿ, ಈ ಕಾಮೆಂಟ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಸಾಕಷ್ಟು ಜನ ಹಣ ಬಂದಿಲ್ಲ ಅಂತಾನೆ ಹೇಳ್ತಿದ್ದಾರೆ ಸ್ನೇಹಿತರೆ. ನೋಡೋಣ, ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಬಿಡುಗಡೆ ಆಗಿದೆ ಅಂತಾನು ಆಲ್ರೆಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಕೆಲವರು ಹಣ ಬಂದಿದೆ ಅಂತ ಕೂಡ ಹೇಳ್ತಿದ್ದಾರೆ. ನೀವು ಪ್ರತಿ ವಿಡಿಯೋಸ್ ಅಲ್ಲಿ ನನಗೆ ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸೋದ್ರಿಂದ ನಿಮಗೆ ಹೇಳ್ತೀನಿ ನಾನು, ನಿಮ್ಗೆ ಹಣ ಬರ್ತಿದ್ಯಾ ಬರ್ತಿಲ್ಲ ಅನ್ನುವಂಥದ್ದು ನಿಮ್ಮಿಂದಾನೇ ಎಲ್ಲರಿಗೂ ಗೊತ್ತಾಗುವಂಥದ್ದು. ಈಗಲೂ ಅಷ್ಟೇ, ನಿಮ್ಗೆ ಹಣ ಬಂದಿದ್ಯಾ ಬಂದಿಲ್ಲ ಅನ್ನೋದನ್ನ ಪ್ರತಿಯೊಬ್ರು ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ.